ಐಟಂ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ chicken masala.
Aachi chicken masala.
Sir, ನಮ್ಗೆ ಗೊತ್ತಿಲ್ಲ. ನಾವು ಇಲ್ಲೇ ಮುಂದೆ ಅಲ್ಲಿ ತೋಟ ರೋಜಾ ಗಿಡ ಹಾಕಿರ್ತೀರಿ, ಹೂವು ಬಿಡಿಸ್ತೀರಿ. ಆರು ಗಂಟೆಗೆ ಬರುವಾಗ ಇವತ್ತೇ ಲೇಟ್ ಆಯಿತು. ಬರೋಪಟ್ಗೆ ಆಂಬುಲೆನ್ಸ್ ಇತ್ತು ನೋಡಿ, ಕ್ಯಾಂಟ್ರ್ ಬಿದ್ದೋಯ್ತು. ಅಲ್ಲಿ ಮುಂದೆ ಆರು ಜನ ಸತ್ತೋಗಾರೆ, ಇಲ್ಲೇನೋ ಬೈಕೋನು ಇದ್ರಾಗ ಅಂತ ಏಳು ಜನ ಏನೋ ಹೇಳ್ತಾವ್ರೆ. ಕರೆಕ್ಟಾಗಿ ಅಪ್ರಾಯ ಗೊತ್ತಿಲ್ಲ. ಇಲ್ಲಿ ಸಮಸ್ಯೆ ಏನಾಗೈತೆ ಅಂದರೆ, ಸಮಸ್ಯೆ ಸಾದಪ್ಪನಹಳ್ಳಿಗೆ ಅಲ್ಲಿ ಡೌನ್ನಿಂದ ಹಿಡಿದು ಕಂಬಳೀಪುರ ಬ್ರಿಡ್ಜು ಗಂಟ ಆವತ್ತು ಹೇಳ್ದ ಅವ್ರು ರೋಡ್ ಮಾಡೋವನು ವಾಸ್ತು ಅವನು ಇಂಜಿನಿಯರು.
ಬ್ರಿಡ್ಜು
ಏನು ಭಗವಂತನೇ ಕಾಪಾಡಬೇಕು. ಭಯಂಕರ ಆಕ್ಸಿಡೆಂಟ್ ಸರ್. ಸುಮಾರು ಐವತ್ತು ಅರವತ್ತು ಜನ ಹೊರಟ್ಬಿಟ್ಟಾರೆ ಇಲ್ಲಿ.
ಭಯಂಕರ ಆಕ್ಸಿಡೆಂಟ್.
ಯಾವಾಗ ಡಿಗ್ರಿಕಿನೇ ಇಲ್ಲ ರೋಡಿದು. ಒಂದು ಫ್ಲೈಓವರ್ ಕರೆಕ್ಟಾಗಿಲ್ಲ, ಏನು ಸಮಸ್ಯೆ ಸರ್, ಎಲ್ಲ ಪ್ರಾಬ್ಲಮ್ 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 ಪ್ರಾಬ್ಲಮ್. ಮೊನ್ನೆ ಒಂದು ಒಂದು ನಾಲ್ಕೈದು ದಿನದ ಗಾಡಿ ಒಬ್ಬನು ಎರಡು ಗಾಡಿ ವಾಸ್ತುಕೆ ಇಲ್ಲ, ಡಿಗ್ರಿಕೆ ಇಲ್ಲ ಇದು ರೋಡು.
ಎರಡು ಗಾಡಿ ಕುಡಿದ್ಲು.
ಆ ಥರ ಮಾಡಿಕೊಟ್ಟಾರೆ ಎನ್ ಎಚ್ ಅವರು ಇದನ್ನು. ಇದು ಒಂದು ಸರ್ವಿಸ್ ರೋಡ್ ನ್ಯಾವಾಗಿಲ್ಲ, ಒಂದು ಮೇಲೆ ಹೈವೇ ಚೆನ್ನಾಗಿಲ್ಲ. ಬೇಕಾದ್ರೆ ನೋಡಿ ರೋಡ್ ಹಿಂಗಿರೋದು ಹೆಂಗೆ ಕ್ರಾಸ್ ಮಾಡಬೇಕು, ಅಲ್ಲಿಂದ ಒಂದು ಡಿಗ್ರಿ ತಕರ ಕೇಳಿ ಯಾರು ಎನ್ ಎಚ್ ಆರ್ ಬೇಕಾದರೆ. ಅವತ್ತು ಹೇಳ್ದೆ ಅವ್ನು ಇಂಜಿನಿಯರ್ ಯಾರಂತ ನಮ್ಗೆ ಗೊತ್ತಿಲ್ಲ, ಉತ್ತರ ಪ್ರದೇಶವರು. ಆವತ್ತು ರೋಡ್ ಸರಿಯಿಲ್ಲ ಸರ್, ಇದು ಭಯಂಕರ ಆಕ್ಸಿಡೆಂಟ್ಗಳಾಗ್ತವೆ. ಏನು ಡೈಲಿ ವಾರ ಎರಡು ಎಷ್ಟನ್ನು ನೋಡೋಕ್ಕಾಗ್ತದೆ, ಮೂರು ನೋಡಿ ಸರ್.
ವಾರಕ್ಕೆ ಎರಡು
ಯಾರು ಅಮಾಯಕರು ಹೆಂಗೆ ತೀರೋಗ್ಬಿಟ್ಟಾರೆ. ಯಾರು ಬೈಕೋನ್ ಮಾಡಿದ್ರೋ, ಕ್ಯಾಂಟ್ರನ್ ಮಾಡ್ದೋ, ಕಾರನ್ ಮಾಡ್ದೋ ಗೊತ್ತಿಲ್ಲ. ಇಲ್ಲಿ ಇಲ್ಲೇ ಸಮಸ್ಯೆ ಆಗ್ತಾರೆ. ಪಾಯಿಂಟ್ ಸೆಂಟ್ರ್ ಪಾಯಿಂಟ್ ಇಲ್ಲ. ಅಲ್ಲಿಂದ ದಾಬಸ್ಪೇಟೆ ಗಂಟು ಒಂದು ಆಕ್ಸಿಡೆಂಟ್ ಆಗಿ ನಾವು ಯಾವತ್ತೂ ಕೇಳ್ದವ್ರಲ್ಲ, ನೋಡಿದವರಲ್ಲ. ಟಿ ವಿಗೂ ಬರೋಲ್ಲ, ನಿಮ್ಮ ಟಿ ವಿ ನೈನಾಗ ಯಾವ ಮಾಧ್ಯಮಗಳಿಗೂ ಬರಲ್ಲ. ಕಂಬಳೀಪುರನಿಂದ ಹಿಡಿದು ಸಾದಪ್ಪನಹಳ್ಳಿ ಡೌನ್ ಗಂಟ ಭಯಂಕರ ಆಕ್ಸಿಡೆಂಟ್ ಆಗ್ತದೆ.
ಸಾತ್ಮಳ್ಳಿ ಬ್ರಿಡ್ಜ್ ಅಂತ ಭಯಂಕರ
ಆವತ್ತು ಇಂಜಿನಿಯರ್ ಹೇಳ್ದೆ, ಅವ್ರ ಹೆಸ್ರ ನಮ್ಗೆ ಗೊತ್ತಿಲ್ಲ, ನಾವು ಜಮೀನು ಕೊಟ್ಟಿದ್ದೀರಿ ಎನ್ ಎಚ್ ಇರಲಿ, ಸಾರ್ವಜನಿಕರು ಓಡಾಡಲಿ ಅಂತ. ಎರಡು ಸಾವಿರದ ಹತ್ತರಲ್ಲಿ ಡಿ ಪಿ ವಿಷಯ ಆಗಿತ್ತು, ಅವತ್ತು ಇದು ಮಾಡ್ಯಾರೆ. ಭಯಂಕರ ಆಕ್ಸಿಡೆಂಟ್ ಅದ.
ಇವತ್ತು ಹೆಂಗೆ ಹೆಂಗೆ ನೋಡೋಕ್ಕೆ ಭಯ.
ಯಾ ನೋ ಭಯಂಕರ ಸರ್.
ಭಯಂಕರ ಸರ್, ಭಯಂಕರ ಅಂದ್ರೆ ಫಸ್ಟ್ ಭಯಂಕರ ಆಕ್ಸಿಡೆಂಟ್.
ನನ್ನ ಲೈಫಲ್ಲಿ ಇದು ನೋಡೇ ಇಲ್ಲ, ಇದನ್ನ
ಹಾಂ, ಭಯಂಕರ ಆಕ್ಸಿಡೆಂಟ್.
ನೋಡೇ ಇಲ್ಲ. ನೋಡಿ ಸರ್, ಯಾ ಗಾಡಿ ಬರೋದು ಬಂದಿರೋದು ಹಿಂಗೆ, ಬಿದ್ದಿರೋದು ಹೆಂಗೆ ನೋಡಿದ್ರೆ ಆ ಕಾರಲ್ಲೆಲ್ಲ ಇವಾಗ ಎಳ್ಕೊಂಡವ್ರಂತೆಲ್ಲ ಬಾಡಿಗಳು.
ಲಾರಿ, car ಒಂದು ಅಲ್ಲಿ
ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ ಸರ್, ಇದೇ ಊರು ಕಂಬಳೀಪುರ. ನಾವು ಈ ರೋಡ್ಗೋಸ್ಕರ ಎಷ್ಟು ಫೈಟ್ ಮಾಡಿ ರೈತರಿಗೆ ನಮ್ಮ ಬೆಲೆನೇ ಇಲ್ಲ ಇಲ್ಲಿ, ಬೆಲೆನೇ ಇಲ್ಲ. ಆಚೆ ಅಲ್ಲಿಂದ ಆಚೆ ಕೊಲ್ತೂರ್ನ ಆಚೆ ರೈತರಿಗೆ ಸರ್ವಿಸ್ ರೋಡೇ ಕೊಟ್ಟಿಲ್ಲ. ಸರ್ವಿಸ್ ರೋಡ್ ಇರಬೇಕಾದ್ರೆ ಅಚ್ಚೀಚು ಹದಿನೆಂಟು ಅಡಿ ಮೇಲೆ ಇರಬೇಕು. ಇಲ್ಲೆಲ್ಲ ಮೂರುವರೆ ಅಡಿ ಎರಡೂವರೆ ಅಡಿ ನಮ್ಮ ಜಮೀನುಗಳು ಕೊಟ್ಟು ಇಲ್ಲಿ ನಮ್ಮ ರೈತರಿಗೆ ಬೆಲೆನೇ ಇಲ್ದಿರ ಮಾಡಿಬಿಟ್ಟವ್ರೆ. ಹ್ಞೂ ಸರ್, ನಮ್ಗೆ ಗೊತ್ತಿಲ್ಲ. ನಾವು ಇಲ್ಲೇ ಮುಂದೆ ಅಲ್ಲಿ ತೋಟ ರೋಜಾ ಗಿಡ ಹಾಕಿರ್ತೀರಿ, ಹೂವು ಬಿಡಿಸ್ತೀರಿ. ಆರು ಗಂಟೆಗೆ ಬರುವಾಗ ಇವತ್ತೇ ಲೇಟ್ ಆಯಿತು. ಬರೋಪಟ್ಗೆ ಆಂಬುಲೆನ್ಸ್ ಇತ್ತು ನೋಡಿ, ಕ್ಯಾಂಟ್ರ್ ಬಿದ್ದೋಯ್ತು. ಅಲ್ಲಿ ಮುಂದೆ ಆರು ಜನ ಸತ್ತೋಗಾರೆ, ಇಲ್ಲೇನೋ ಬೈಕೋನು ಇದ್ರಾಗ ಅಂತ ಏಳು ಜನ ಏನೋ ಹೇಳ್ತಾವ್ರೆ. ಕರೆಕ್ಟಾಗಿ ಅಪ್ರಾಯ ಗೊತ್ತಿಲ್ಲ. ಇಲ್ಲಿ ಸಮಸ್ಯೆ ಏನಾಗೈತೆ ಅಂದರೆ, ಸಮಸ್ಯೆ ಸಾದಪ್ಪನಹಳ್ಳಿಗೆ ಅಲ್ಲಿ ಡೌನ್ನಿಂದ ಹಿಡಿದು
ಇಲ್ಲಿ ನೋಡಿ ಕ್ಯಾಮ್ರಾ.
ಬ್ರಿಡ್ಜು
ಕಂಬಳೀಪುರ ಬ್ರಿಡ್ಜು ಗಂಟ ಆವತ್ತು ಹೇಳ್ದ ಅವ್ರು ರೋಡ್ ಮಾಡೋವನು ವಾಸ್ತು ಅವನು ಇಂಜಿನಿಯರು.
ಏನು ಭಗವಂತನೇ ಕಾಪಾಡಬೇಕು. ಭಯಂಕರ ಆಕ್ಸಿಡೆಂಟ್ ಸರ್, ಸುಮಾರು ಐವತ್ತು ಅರವತ್ತು ಜನ ಹೊರಟ್ಬಿಟ್ಟಾರೆ ಇಲ್ಲಿ. ಯಾವಾಗ ಡಿಗ್ರಿಕಿನೇ ಇಲ್ಲ ಈ ರೋಡ್ ಇದು. ಒಂದು ಫ್ಲೈಓವರ್ ಕರೆಕ್ಟಾಗಿಲ್ಲ, ಏನು ಸಮಸ್ಯೆ ಸರ್, ಎಲ್ಲ ಪ್ರಾಬ್ಲಮ್ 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 ಪ್ರಾಬ್ಲಮ್. ಮೊನ್ನೆ ಒಂದು ಒಂದು ನಾಲ್ಕೈದು ದಿನದ ಗಾಡಿ ಒಬ್ಬನು, ಎರಡು ಗಾಡಿ, ವಾಸ್ತುಕೆ ಇಲ್ಲ, ಡಿಗ್ರಿಕೆ ಇಲ್ಲ ಇದು ರೋಡು. ಆ ಥರ ಮಾಡಿಕೊಟ್ಟಾರೆ ಎನ್ ಎಚ್ ಅವರು ಇದನ್ನು. ಇದು ಒಂದು ಸರ್ವಿಸ್ ರೋಡ್ ನ್ಯಾವಾಗಿಲ್ಲ, ಒಂದು ಮೇಲೆ ಹೈವೇ ಚೆನ್ನಾಗಿಲ್ಲ. ಬೇಕಾದ್ರೆ ನೋಡಿ ರೋಡ್ ಹಿಂಗಿರೋದು ಹೆಂಗೆ ಕ್ರಾಸ್ ಮಾಡಬೇಕು, ಅಲ್ಲಿಂದ ಒಂದು ಡಿಗ್ರಿ ತಕರ ಕೇಳಿ ಯಾರು ಎನ್ ಎಚ್ ಆರ್ ಬೇಕಾದರೆ. ಅವತ್ತು ಹೇಳ್ದೆ ಅವ್ನು ಇಂಜಿನಿಯರ್ ಯಾರಂತ ನಮ್ಗೆ ಗೊತ್ತಿಲ್ಲ, ಉತ್ತರ ಪ್ರದೇಶವರು. ಆವತ್ತು ರೋಡ್ ಸರಿಯಿಲ್ಲ ಸರ್, ಇದು ಭಯಂಕರ ಆಕ್ಸಿಡೆಂಟ್ಗಳಾಗ್ತವೆ. ಏನು ಡೈಲಿ ವಾರ ಎರಡು ಎಷ್ಟನ್ನು ನೋಡೋಕ್ಕಾಗ್ತದೆ, ಮೂರು ನೋಡಿ ಸರ್. ಯಾರು ಅಮಾಯಕರು ಹೆಂಗೆ ತೀರೋಗ್ಬಿಟ್ಟಾರೆ. ಯಾರು ಬೈಕೋನ್ ಮಾಡಿದ್ರೋ, ಕ್ಯಾಂಟ್ರನ್ ಮಾಡ್ದೋ, ಕಾರನ್ ಮಾಡ್ದೋ ಗೊತ್ತಿಲ್ಲ. ಇಲ್ಲಿ ಇಲ್ಲೇ ಸಮಸ್ಯೆ ಆಗ್ತಾರೆ, ಪಾಯಿಂಟ್ ಸೆಂಟ್ರ್ ಪಾಯಿಂಟ್ ಇಲ್ಲ. ಅಲ್ಲಿಂದ ದಾಬಸ್ಪೇಟೆ ಗಂಟು ಒಂದು ಆಕ್ಸಿಡೆಂಟ್ ಆಗಿ ನಾವು ಯಾವತ್ತೂ ಕೇಳ್ದವ್ರಲ್ಲ, ನೋಡಿದವರಲ್ಲ. ಟಿ ವಿಗೂ ಬರಲ್ಲ, ನಿಮ್ಮ ಟಿ ವಿ ನೈನಾಗ ಯಾವ ಮಾಧ್ಯಮಗಳಿಗೂ ಬರಲ್ಲ. ಕಮಲೀಪುರನಿಂದ ಹಿಡಿದು ಸಾದಪನಹಳ್ಳಿ ಡೌನ್ ಗಂಟ ಭಯಂಕರ ಆಕ್ಸಿಡೆಂಟ್ ಆಗ್ತದೆ. ಆವತ್ತು ಇಂಜಿನಿಯರ್ ಹೇಳ್ದೆ, ಅವ್ರ ಹೆಸ್ರ ನಮ್ಗೆ ಗೊತ್ತಿಲ್ಲ, ನಾವು ಜಮೀನು ಕೊಟ್ಟಿದ್ದೀರಿ ಎನ್ ಎಚ್ ಇರಲಿ, ಸಾರ್ವಜನಿಕರು ಓಡಾಡಲಿ ಅಂತ. ಎರಡು ಸಾವಿರದ ಹತ್ತರಲ್ಲಿ ಡಿ ಪಿ ವಿಷಯ ಆಗಿತ್ತು, ಅವತ್ತು ಇದು ಮಾಡ್ಯಾರೆ. ಭಯಂಕರ ಆಕ್ಸಿಡೆಂಟ್ ಅದ.
ಇವತ್ತು ಹೆಂಗೆ ಹೆಂಗೆ ನೋಡೋಕ್ಕೆ ಭಯ.
ಯಾ ನೋ ಭಯಂಕರ ಸರ್, ನನ್ನ ಲೈಫಲ್ಲಿ ಇದು ನೋಡೇ ಇಲ್ಲ, ಇದನ್ನ
ಹಾಂ,
ನೋಡೇ ಇಲ್ಲ. ನೋಡಿ ಸರ್, ಯಾ ಗಾಡಿ ಬರೋದು ಬಂದಿರೋದು ಹಿಂಗೆ, ಬಿದ್ದಿರೋದು ಹೆಂಗೆ ನೋಡಿದ್ರೆ ಆ ಕಾರಲ್ಲೆಲ್ಲ ಇವಾಗ ಎಳ್ಕೊಂಡವ್ರಂತೆಲ್ಲ ಬಾಡಿಗಳು.
ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ ಸರ್, ಇದೇ ಊರು ಕಮಲೀಪುರ. ನಾವು ಈ ರೋಡ್ಗೋಸ್ಕರ ಎಷ್ಟು ಫೈಟ್ ಮಾಡಿ ರೈತರಿಗೆ ನಮ್ಮ ಬೆಲೆನೇ ಇಲ್ಲ ಇಲ್ಲಿ, ಬೆಲೆನೇ ಇಲ್ಲ. ಆಚೆ ಅಲ್ಲಿಂದ ಆಚೆ ಕೊಲ್ತೂರ್ನ ಆಚೆ ರೈತರಿಗೆ ಸರ್ವಿಸ್ ರೋಡೇ ಕೊಟ್ಟಿಲ್ಲ. ಸರ್ವಿಸ್ ರೋಡ್ ಇರಬೇಕಾದ್ರೆ ಅಚ್ಚು ಈಚು ಹದಿನೆಂಟು ಅಡಿ ಮೇಲೆ ಇರಬೇಕು. ಇಲ್ಲೆಲ್ಲ ಮೂರುವರೆ ಅಡಿ ಎರಡೂವರೆ ಅಡಿ ನಮ್ಮ ಜಮೀನುಗಳು ಕೊಟ್ಟು ಇಲ್ಲಿ ನಮ್ಮ ರೈತರಿಗೆ ಬೆಲೆನೇ ಇಲ್ದಿರ ಮಾಡಿಬಿಟ್ಟವ್ರೆ. ಹ್ಞೂ.